ಹಾಯ್ ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ಮಶ್ರೂಮ್ನ ಯಾವ ಥರ ಕ್ಲೀನ್ ಮಾಡೋದು, ಹಾಗೆ ಮಶ್ರೂಮಿಂದ ಯಾವೆಲ್ಲ ಅಡುಗೆಗಳನ್ನು ಮಾಡ್ಕೊಳ್ಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ಸಿಂಪಲ್ಲಾಗಿ ಮಶ್ರೂಮ್ನ ಕ್ಲೀನ್ ಮಾಡಿ ಮಶ್ರೂಮ್ ಕಬಾಬ್ ರೆಸಿಪಿ ಇವತ್ತು ಕಂಪ್ಲೀಟ್ ವಿಡಿಯೋ ತೋರಿಸ್ಕೊಡ್ತಾ ಇದ್ದೀನಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಮಶ್ರೂಮ್ ಬಿರಿಯಾನಿ ಕೂಡ ತೋರಿಸಿದ್ದೀನಿ. ಇನ್ನೂ ತುಂಬ ವೆರೈಟೀಸ್ ಮಶ್ರೂಮಿಂದ ಮಾಡ್ಕೊಳ್ಬೋದು. ಹಾಗೆ ಸಿಂಪಲ್ಲಾಗಿ ಇವತ್ತು ಕಬಾಬ್ನ ಮಾಡ್ಕೊಂಬಿಡೋಣ. ಇಲ್ಲಿ ನಾನು ಎರಡು ಪ್ಯಾಕೆಟಷ್ಟು ಮಶ್ರೂಮ್ನ ತೊಗೊಂಡಿದ್ದೀನಿ. ನಿಮಗೆ ಈಸಿಯಾಗಿ ಎಲ್ಲ ಮಾರ್ಟ್ಗಳಲ್ಲಿ ಸಿಕ್ಕೇ ಸಿಗುತ್ತೆ ಮಶ್ರೂಮ್ ಅನ್ನೋದು. ತುಂಬಾ ಪ್ರೋಟೀನ್ ರಿಚ್ ಇರೋವಂಥದ್ದು, ಹಾಗೆ ಫೈಬರ್ ರಿಚ್ ಇರೋವಂಥದ್ದು ಇದು. ಇದರಲ್ಲಿ ಐರನ್ ಕೂಡ ತುಂಬಾ ಜಾಸ್ತಿ ಇದೆ. ಹಾಗಾಗಿ ನೀವೇನಾದರೂ ಮಶ್ರೂಮ್ನ ತುಂಬ ಹೊತ್ತು ಹೊರಗಡೆನೇ ಇಟ್ಟರೆ ಬೇಗ ಕಪ್ಪಾಗ್ಬಿಡುತ್ತೆ. ಹಾಗಾಗಿ ಫ್ರಿಜ್ಜಲ್ಲಿನೇ ಇಡಬೇಕಾಗುತ್ತೆ ಈ ಮಶ್ರೂಮ್ನ. ಇಲ್ಲಿ ನಾನು ಮಶ್ರೂಮ್ನ ಯಾವ ಥರ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ ಅಂದರೆ, ಸಿಂಪಲ್ಲಾಗಿ ಒಂದು ದೊಡ್ಡ ಬೌಲಲ್ಲಿ ನೀರು ಹಾಕಿ ಅದರಲ್ಲಿ ಉಪ್ಪು ಹಾಕ್ಕೊಂಡು ಈ ಮಶ್ರೂಮ್ನೆಲ್ಲ ಹಾಕ್ಕೊಂಡು ಚೆನ್ನಾಗಿ ರಬ್ ಮಾಡ್ತಾ ತೊಳಿತಾ ಇದ್ದೀನಿ. ತುಂಬ ಜನ ಏನು ಮಾಡ್ತಾರೆ, ಇದರಲ್ಲಿ ಮೈದಾ ಹಿಟ್ಟಾಗಲಿ ಗೋಧಿ ಹಿಟ್ಟಾಗಲಿ ಹಾಕಿ ಚೆನ್ನಾಗಿ ರಬ್ ಮಾಡಿ ತೊಳಿತಾರೆ. ಅದೆಲ್ಲಕ್ಕಿಂತ ಇದು ತುಂಬಾ ಸಿಂಪಲ್ ವೇ ಅಂತಲೇ ಹೇಳ್ತೀನಿ ನಾನು. ಈ ಥರ ಒಂದು ಬೌಲಲ್ಲಿ ಸ್ವಲ್ಪ ಉಪ್ಪು ಹಾಕಿ ಈ ಮಶ್ರೂಮ್ನೆಲ್ಲ ಹಾಕಿ ಒಂದು ಸ್ವಲ್ಪ ರಬ್ ಮಾಡಿ ಒಂದೆರಡು ಸೆಕೆಂಡ್ ಬಿಡಿ. ಅದಾದಮೇಲೆ ಇನ್ನೊಂದು ಬೌಲಲ್ಲಿ ಅದೇ ಥರ ಒಂದು ಸ್ವಲ್ಪ ನೀರು ಹಾಕಿ ಒಂದು ಟೇಬಲ್ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡ್ರೆ ಇದು ಈಸಿಯಾಗಿ ನಿಮಗೆ ಪೀಲ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಹಾಗೆ ಮತ್ತು ಕಪ್ಪಾಗದೇ ಇರೋದಕ್ಕೆ ಕೂಡ ಉಪ್ಪು ಹೆಲ್ಪ್ ಮಾಡುತ್ತೆ. ಈ ಥರ ಮಶ್ರೂಮ್ ಮೇಲೆ ಒಂದು ಲೇಯರ್ ಬಂದಿರುತ್ತೆ. ಆ ಲೇಯರ್ನ ನೀವು ಈ ಥರ ಎಲ್ಲನೂ ಪೀಲ್ ಮಾಡಿದರೆ ಮಶ್ರೂಮ್ ಅಡುಗೆ ಮಾಡೋಕ್ಕೆ ರೆಡಿ ಇರುತ್ತೆ. ತುಂಬಾ ಈಸಿ, ಈ ಥರ ಪೀಲ್ ಮಾಡ್ಕೊಂಬಿಟ್ರೆ ಬೇಗ ಆಗೋಗ್ಬಿಡುತ್ತೆ. ಹಾಗೆ ಇದು ಪ್ರೋಟೀನ್ ರಿಚ್ಚು, ಐರನ್ ರಿಚ್ ಇರೋದ್ರಿಂದ ಮತ್ತು ಇದು ವೆಯ್ಟ್ ಲಾಸ್ಗೂ ಕೂಡ ತುಂಬಾ ಹೆಲ್ಪ್ ಮಾಡುತ್ತೆ ನಿಮಗೆ ಡಯಟಲ್ಲಿ. ಯಾಕಂದರೆ ಫೈಬರ್ ರಿಚ್ ಇರೋದ್ರಿಂದ ಬೇಗ ಹೊಟ್ಟೆ ತುಂಬುತ್ತೆ. ಹಾಗೆ ಹೆಲ್ದಿ ನ್ಯೂಟ್ರಿಷನ್ ರಿಚ್ ಕೂಡ. ನೀವೇನಾದರೂ ಡಯಟ್ ಮಾಡ್ತಾ ಇದ್ದರೆ ಈ ಥರ ಮಶ್ರೂಮ್ನ ನಿಮ್ಮ ಡಯಟಲ್ಲಿ ಆ್ಯಡ್ ಮಾಡ್ಕೊಳ್ಳಿ, ತುಂಬಾ ವೆಯ್ಟ್ ಲಾಸ್ಗೆ ಹೆಲ್ಪ್ ಮಾಡುತ್ತೆ. ಹಾಗೆ ಮಶ್ರೂಮ್ನ ಕ್ಲೀನ್ ಮಾಡಬೇಕಾದ್ರೆ ತುಂಬಾ ಕೇರ್ ತೊಗೊಳ್ಳಿ. ಇದರಲ್ಲಿ ತುಂಬಾ ಮಣ್ಣಿರೋದ್ರ ಜೊತೆಗೆ ಇದನ್ನು ನೀವೇನಾದರೂ ಸರಿಯಾಗಿ ಕ್ಲೀನ್ ಮಾಡಿಲ್ಲ ಅಂದರೆ ಫುಡ್ ಇನ್ಫೆಕ್ಷನ್ಸ್ ಆಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಕ್ಲೀನ್ ಮಾಡಬೇಕಾದ್ರೆ ಮಾತ್ರ ಈ ಥರ ಸ್ಕಿನ್ ಎಲ್ಲ ಅದ್ರ ಮೇಲಿರೋದು ಔಟರ್ ಲೇಯರ್ ಎಲ್ಲ ಚೆನ್ನಾಗಿ ಪೀಲ್ ಮಾಡಿ ಒಂದು ಮೂರು ನಾಲ್ಕು ಸತಿ ನೀರಲ್ಲಿ ಚೆನ್ನಾಗಿ ತೊಳಿರಿ. ಅದರಲ್ಲಿ ಮಣ್ಣು ಧೂಳು ಏನೇ ಇದ್ರೂ ಎಲ್ಲ ಕ್ಲೀನ್ ಆಗಿಬಿಡ್ಬೇಕು. ನೀವು ಒಂದು ಸಲ ನೀರಿನಲ್ಲಿ ಚೆನ್ನಾಗಿ ತೊಳೆದಾದ್ಮೇಲೆ ಕೊನೆಯದಾಗಿ ಒಂದು ಸ್ವಲ್ಪ ನೀರಿನಲ್ಲಿ ಈ ಥರ ಎಲ್ಲ ಮಶ್ರೂಮ್ ಹಾಕಿ ನೋಡಿದರೆ ಅದರಿಂದ ಯಾವುದೇ ಥರ ಧೂಳು ಬಂದಿರಬಾರ್ದು. ಹಾಗಿದ್ರೆ ಮಾತ್ರ ನಿಮಗೆ ಇದೆಲ್ಲ ರೆಡಿಯಾಗಿದೆ ಅಂತ ಅರ್ಥ ಕುಕ್ ಮಾಡೋಕ್ಕೆ. ಈ ಥರ ಎಲ್ಲ ಮಶ್ರೂಮ್ನು ಮೇಲಿನ ಲೇಯರ್ನ ಕ್ಲೀನ್ ಮಾಡಿದರೆ ನಿಮಗೆ ವೈಟ್ ಆದಂಥ ಮಶ್ರೂಮ್ ಸಿಗುತ್ತೆ. ಇದರಿಂದ ನೀವು ಯಾವುದೇ ನಿಮಗೆ ಯಾವೆಲ್ಲ ರೆಸಿಪೀಸ್ ಇಷ್ಟ ಆಗುತ್ತೋ ನೀವು ಅದನ್ನು ಮಾಡ್ಕೊಳ್ಬೋದು. ಕರ್ರಿ ಮಾಡ್ಕೊಳ್ಬೋದು, ಬಿರಿಯಾನಿ ಮಾಡ್ಕೊಳ್ಬೋದು, ಕಬಾಬ್ ಮಾಡ್ಕೋಬೋದು. ನನಗೆ ಆ್ಯಕ್ಚುಲಿ ನಮ್ಮ ಮನೇಲಿ ತುಂಬಾ ಇಷ್ಟಪಡ್ತಾರೆ ಮಶ್ರೂಮು. ಕರ್ರೀಸ್ ಆಗಲಿ ಇವೆಲ್ಲ ವೆರೈಟಿ ರೆಸಿಪೀಸ್ ಮಾಡೋಕ್ಕೂ ಮುಂಚೆ ಇದನ್ನು ನಾನು ಕುಕ್ಕರ್ನಲ್ಲಿ ಹಾಕಿ ಒಂದೆರಡು ಮೆಣಸು ಲವಂಗ ಹಾಕಿ ಹಾಗೆ ಸಿಂಪಲ್ಲಾಗಿ ಒಂದೆರಡು ವಿಸಿಲ್ ಹೊಡಿಸಿದ್ರೆ ಹಾಗೆ ಡೈರೆಕ್ಟಾಗಿ ಮಶ್ರೂಮ್ನ ತಿನ್ನೋದು ತುಂಬಾ ಚೆನ್ನಾಗಿರುತ್ತೆ, ರಬ್ಬರ್ ಥರ. ಇದೇ ಥರ ನಮ್ಮ ಮನೆಯಲ್ಲಿ ಇಷ್ಟಪಟ್ಟು ತಿಂತಾರೆ. ನಾನು ಕರೀಸ್ಗಿಂತ ಇದನ್ನೇ ಜಾಸ್ತಿ ಮಾಡೋದು. ನೋಡಿ, ಎಲ್ಲನೂ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ನೀರು ನೋಡಿ ಎಷ್ಟು ಗಲೀಜಾಗಿದೆ ಅಂತ. ಹಾಗಾಗಿ ಮಶ್ರೂಮ್ನ ಕ್ಲೀನ್ ಮಾಡಬೇಕಾದ್ರೆ ಮಾತ್ರ ಚೆನ್ನಾಗಿ ಕ್ಲೀನ್ ಮಾಡಬೇಕು. ಹಾಗೆ ನೀವು ಕ್ಲೀನ್ ಮಾಡಬೇಕಾದ್ರೆ ಏನಾದರೂ ಮಿಸ್ಟೇಕ್ ಮಾಡಿದರೆ ಏನಾಗುತ್ತೆ ಅಂದರೆ ಇನ್ಫೆಕ್ಷನ್ಸ್ ಆಗೋ ಚಾನ್ಸಸ್ ಇರುತ್ತೆ.
ಈಗ ಎಲ್ಲ ಮಶ್ರೂಮ್ನ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಹಾಗೆ ಅದರಲ್ಲಿರುವಂಥ ದೊಡ್ಡ ದೊಡ್ಡ ಮಶ್ರೂಮ್ನ ಈ ಥರ ಎರಡು ಪೀಸಾಗಿ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕು ಅಂದರೆ ಹಾಗೆ ಇಡೀ ಮಶ್ರೂಮ್ನ ಕೂಡ ನೀವು ಕಬಾಬ್ ಮಾಡ್ಕೊಳ್ಬೋದು, ಇಲ್ಲ ಅದರಲ್ಲಿ ಮೂರ್ನಾಲ್ಕು ಪೀಸ್ ಮಾಡ್ಕೊಳ್ತೀನಿ ಅಂದರೆ ಹಾಗೆ ಕೂಡ ಮಾಡ್ಕೊಳ್ಬೋದು. ಈಗ ನಾನು ಕಬಾಬ್ನ ಮಾಡ್ಕೊಳ್ಳೋಕ್ಕೆ ಈ ಥರ ಮಸಾಲಾನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಈ ಒಂದು ಬೌಲಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ಅಚ್ಕಾರದ ಪೌಡರ್ ತೊಗೊಂಡಿದ್ದೀನಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ, ಅರ್ಧ ಟೇಬಲ್ ಸ್ಪೂನಷ್ಟು ಜೀರಾ ಪೌಡರು, ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಧನಿಯಾ ಪೌಡರು, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉಪ್ಪು ತೊಗೊಂಡಿದ್ದೀನಿ. ಎರಡು ಟೇಬಲ್ ಸ್ಪೂನಷ್ಟು ನಾನು ಇಲ್ಲಿ ಕಬಾಬ್ ಪೌಡರ್ ತೊಗೊಂಡಿದ್ದೀನಿ. ನಿಮಗೆ ಯಾವುದು ಬೇಕೋ ನೀವು ಆ ಕಬಾಬ್ ಪೌಡರ್ನ ಇಲ್ಲಿ ಹಾಕ್ಕೊಳ್ಬೋದು. ಹಾಗೆ ಇಲ್ಲಿ ಒಂದು ಮೂರು ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಾರ್ನ್ಫ್ಲೋರ್ ತೊಗೊಂಡಿದ್ದೀನಿ, ಒಂದೂವರೆ ಟೇಬಲ್ ಸ್ಪೂನಷ್ಟು ನಾನು ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ತೊಗೊಳ್ತಾ ಇದ್ದೀನಿ. ಇಲ್ಲಿ ಬೈಂಡಿಂಗಿಗೆ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಇದನ್ನು ಎಲ್ಲ ಒಮ್ಮೆ ಮಸಾಲಾನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಸ್ಲರಿ ಥರ ಇರಬೇಕು, ಸ್ವಲ್ಪ ನೀರಾಗಿಯೇ ಇರಬೇಕು, ಯಾಕೆಂದರೆ ಎಲ್ಲ ಮಶ್ರೂಮ್ನು ಚೆನ್ನಾಗಿ ಕೋಟ್ ಮಾಡ್ಕೊಳ್ಬೇಕು ಅಲ್ವಾ. ಹಾಗೆ ಇಲ್ಲಿ ತೋರಿಸ್ತಿದ್ದೀನಿ ನೋಡಿ, ಸ್ಪೂನಿಂದ ಈ ಥರ ಬೀಳ್ತಾ ಇರಬೇಕು, ಅಷ್ಟು ನೀರಾಗಿರಬೇಕು. ಎಲ್ಲ ಮಶ್ರೂಮ್ನು ಹಾಕ್ಕೊಳ್ಳಿ. ಎಲ್ಲ ಮಶ್ರೂಮ್ನ ಹಾಕ್ಕೊಂಡಾದ್ಮೇಲೆ ಚೆನ್ನಾಗಿ ಕೋಟ್ ಮಾಡ್ಕೊಳ್ಳಿ. ಇನ್ನೂ ನಿಮ್ಗೇನಾದರೂ ಕೋಟಿಂಗ್ ಸ್ವಲ್ಪ ದಪ್ಪ ಬೇಕು ಅನಿಸಿದರೆ ಸ್ವಲ್ಪ ಮೈದಾ ಹಿಟ್ಟು ಇಲ್ಲ ಕಾರ್ನ್ಫ್ಲೋರ್ನ ಹಾಕ್ಕೊಳ್ಬೋದು. ಎಲ್ಲ ಮಶ್ರೂಮ್ನ ಹಾಕ್ಕೊಂಡಾದ್ಮೇಲೆ ಕೋಟಿಂಗ್ ಇನ್ನೂ ಸ್ವಲ್ಪ ತಿಕ್ಕಾಗಿ ಇರಲಿ ಅಂತ ನಾನೊಂದು ಎರಡು ಟೇಬಲ್ ಸ್ಪೂನಷ್ಟು ಮೈದಾ ಹಿಟ್ಟು ಹಾಕ್ಕೊಂಡು ಚೆನ್ನಾಗಿ ಮಶ್ರೂಮ್ನ ಕೋಟ್ ಮಾಡ್ಕೊಂಡಿದ್ದೀನಿ. ಎಣ್ಣೆ ಕೂಡ ಚೆನ್ನಾಗಿ ಕಾದಿರಬೇಕು, ಹಾಗಾದರೆ ಮಾತ್ರ ನಿಮಗೆ ಕ್ರಿಸ್ಪಿ ಆದಂಥ ಮಶ್ರೂಮ್ ಸಿಗುತ್ತೆ. ಎಲ್ಲನೂ ಎಣ್ಣೆಯಲ್ಲಿ ಚೆನ್ನಾಗಿ ಒನ್ ಬೈ ಒನ್ ಹಾಕ್ಕೊಂಡು ಗೋಲ್ಡನ್ ಬ್ರೌನ್ ಕಲರ್ ಬರೋವರೆಗೂ ಚೆನ್ನಾಗಿ ಕಲಿಸ್ತಾ ಇದನ್ನು ಫ್ರೈ ಮಾಡ್ಕೊಳ್ಳಿ. ಹಾಕಿದ ತಕ್ಷಣವೇ ಸ್ಪೂನ್ ಇಟ್ಕೊಳ್ಳೋಕೆ ಹೋಗಬೇಡಿ ಎಣ್ಣೆಯಲ್ಲಿ, ಯಾಕೆ ಅಂದರೆ ಅದೇನಾಗುತ್ತೆ ಅಂದರೆ ತಳ ಹಿಡ್ಕೊಂಡಿರುತ್ತೆ. ಹಾಗಾಗಿ ಒಂದು ಸ್ವಲ್ಪ ಎಲ್ಲನೂ ಕಲರ್ ಚೇಂಜ್ ಆದಮೇಲೆ ಈ ಥರ ಒಂದು ಸ್ಪೂನಿಂದ ಎಲ್ಲ ಅಂಟ್ಕೊಂಡಿರೋದನ್ನು ಬಿಡಿಸಿ ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬಂದು ಕ್ರಿಸ್ಪಿ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ನಿಮಗೆ ಮಶ್ರೂಮ್ ಕಬಾಬ್ ಅನ್ನೋದು ರೆಡಿಯಾಗಿರುತ್ತೆ. ಈ ಥರ ಸಿಂಪಲ್ಲಾಗಿ ಮಶ್ರೂಮ್ನ ಕ್ಲೀನ್ ಮಾಡ್ಕೊಳ್ಳೋದು ಹಾಗೆ ಈ ಥರ ಕಬಾಬ್ ಮಾಡ್ಕೊಳ್ಳೋದು ಒಮ್ಮೆ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿದರೆ ಮಾತ್ರ ಫಿದಾಗೋಗ್ತೀರಾ. ಈ ಬೇರೆ ಎಲ್ಲ ಕಬಾಬ್ಗಿಂತ ನನಗೆ ತುಂಬಾ ಚೆನ್ನಾಗಿ ಅನಿಸುತ್ತೆ ಈ ಮಶ್ರೂಮ್ ಕಬಾಬು. ಇದನ್ನು ನೀವು ಸಾಸ್ ಜೊತೆ ಆಗಲಿ ಇಲ್ಲ ಸಿಂಪಲ್ಲಾಗಿ ಚಾಟ್ ಮಸಾಲ ಉದುರಿಸ್ಕೊಂಡು ತಿಂದರೂ ತುಂಬಾ ಚೆನ್ನಾಗಿರುತ್ತೆ. ನೋಡಿದ್ರಲ್ವ, ಈ ಕಬಾಬ್ ನಿಮಗೆ ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ಫಾಲೋ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನೆಲ್ನ. Thanks for watching.